ನಮಸ್ಕಾರ ವೀಕ್ಷಕರೇ, ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ 12, 13ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಇನ್ನೂ ಕೂಡ ಬರ್ತಾ ಇಲ್ಲ, ಸೊ ಅವ್ರಿಗೆಲ್ಲರಿಗೂ ಕೂಡ ಬರಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ಅದ್ರ ಜೊತೆಗೆ 11ನೇ ಕಂತಿನ ಹಣ ನಿಮಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಸೊ ಅದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಸ್ಪಷ್ಟನೆಯನ್ನ Laxmi hebbalkar ಅವರು ಕೊಟ್ಟಿದ್ದಾರೆ. ಸೊ ಎಲ್ಲನೂ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೇನೆ. ಸೊ ನಾಳೆ ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, ಸೊ ಅದು ಬಹುಮುಖ್ಯವಾಗಿರುವಂಥದ್ದು. ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಸೊ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಒಂದು ಜಿಲ್ಲೆಗಳನ್ನು ಯಾವುವು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ನೋಡಲೇಬೇಕು ವೀಕ್ಷಕರೇ. ಜೊತೆಗೆ ಇನ್ನೊಂದು ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್, ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಸೊ ರೈತರು ಬಹಳಷ್ಟು ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ, PM Kisan Samman Nidhi 18ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಸರ್ ಅಂತ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಈಗ ಸರ್ಕಾರದಿಂದ ಮಾಹಿತಿ ಬಂದಿರುವಂಥದ್ದು, ಸ್ಪಷ್ಟನೆ ಬಂದಿರುವಂಥದ್ದು. ಸೊ ಕೇಂದ್ರ ಸರ್ಕಾರದಿಂದ ಏನು ಸ್ಪಷ್ಟನೆ ಬಂದಿದೆ, ಹಾಗಾದ್ರೆ 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆ, ಅದೇ ರೀತಿಯಾಗಿ PM Kisan ಯೋಜನೆ ಏನಿದೆಯಲ್ಲ, ಸೊ ಎರಡರ ಬಗ್ಗೆ ಈ ಒಂದು ಟಾಪಿಕ್ನಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಮಹಿಳಾ ಫಲಾನುಭವಿಗಳಿಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಹೋಗಿ ಮುಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ, ಅಂದ್ರೆ ಒಂದು 15ರಿಂದ 20% ಫಲಾನುಭವಿಗಳಿಗೆ ಮಾತ್ರ ಈ ಒಂದು PM Kisan ಒಂದು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಹೋಗೋದಿದೆ. ಸೊ ಉಳಿದ ಎಲ್ಲ ಫಲಾನುಭವಿಗಳಿಗೂ ಕೂಡ ಆಲ್ಮೋಸ್ಟ್ ಹೋಗಿದೆ. ಅದರಲ್ಲಿ ವಿಜಯಪುರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೋಗಿರುವಂಥದ್ದು. ಸೊ ಇದು ಎಲ್ಲ ಜಿಲ್ಲೆಗಳಲ್ಲಿ ಆಲ್ಮೋಸ್ಟ್ ವಿಜಯಪುರ ಜಿಲ್ಲೆದವರಿಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಓಕೆನಾ. ಸೊ ಇಲ್ಲಿ ಕ್ಲಿಯರಿಟಿ ಸಿಗ್ತಾ ಇದೆ ನಿಮಗೆ, ವಿಜಯಪುರ ಜಿಲ್ಲೆದವರಿಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಉಳಿದ ಎಲ್ಲ ಜಿಲ್ಲೆಗಳಿಗೂ ಕೂಡ ಆಲ್ಮೋಸ್ಟ್ 80% ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಇನ್ನು ಉಳಿದಂತಹ 20% ಫಲಾನುಭವಿಗಳಿಗೆ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಹೊಂದಿರುವಂತಹ ಫಲಾನುಭವಿಗಳು ಕೂಡ ಇರ್ತಾರೆ, ಒರಿಜಿನಲ್ ಫಲಾನುಭವಿಗಳು ಕೂಡ ಇರ್ತಾರೆ. ಆದರೆ ಒರಿಜಿನಲ್ ಫಲಾನುಭವಿಗಳು ಏನಾದರೂ ಡಾಕ್ಯುಮೆಂಟ್ಸ್ಗಳು eKYC ಅದು ಇದು ಏನಾದರೂ ಮಾಡಿಸಿರಲ್ಲ. ಸೊ ಅಥವಾ ಆದಾಯ ತೆರಿಗೆ ಅಂತ, ಟ್ಯಾಕ್ಸ್ ಪೇರ್ ಅಂತ ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಬರ್ತಾ ಇರುತ್ತೆ. ಸೊ ಇಂತಹ ಒಂದು ಕೆಲವೊಂದಿಷ್ಟು ಕಾರಣಗಳಿಗಾಗಿ ಬರ್ತಾ ಇರಲ್ಲ. ಅದಕ್ಕೆ ಸೊಲ್ಯೂಷನ್ ಕೂಡ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಸೊ ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಏನು ಮಾಡಬೇಕು ನಾವು ಈ ಒಂದು 11ನೇ ಕಂತಿನ ಅಷ್ಟೇ ಎಲ್ಲ ಮುಂಬರುವಂತಹ ಎಲ್ಲ ಕಂತುಗಳನ್ನ ಪಡ್ಕೋಬೇಕಂದ್ರೆ ಸೊ ನಾವು ಏನು ಮಾಡಬೇಕು ಅನ್ನುವಂಥದ್ದು ನಿಮಗೆ ಡೈರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಅದೇ ರೀತಿಯಾಗಿ ಒಂದೊಂದು ಆಹಾರ ಇಲಾಖೆಗೆ ವೆಬ್ಸೈಟ್ಗೆ ಚೆಕ್ ಮಾಡ್ತಾ ಇರಿ ನೀವು. ಒಂದು ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ದಿನ ಒಂದು ವಾರದಲ್ಲಿ ಒಂದು ಸಾರಿ ಆದರೂ ಚೆಕ್ ಮಾಡ್ಕೋತಾ ಇರಿ. ಅದೇನು ಈಸಿ ಇದೆ, ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬಹುದು ಅಂತ ಬಹಳಷ್ಟು ನಾನು ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ದಿನಾನೂ ಪ್ರತಿ ನಿಮಿಷನೂ ಒಂದೊಂದು ರೇಷನ್ಸ್ ಕಾರ್ಡ್ ಡಿಲೀಟ್ ಆಗ್ತಾ ಇದ್ದಾವೆ, ರದ್ದು ಆಗ್ತಾ ಇದ್ದಾವೆ. ಒಂದು ದಿನಕ್ಕೇನೆ ಒಂದು 30 ಆದರೂ ಒಂದು ತಾಲೂಕಿನಲ್ಲಿ ರದ್ದು ಮಾಡ್ತಾ ಇದ್ದಾರೆ. ಸೊ 30 BPL ration card ಆದರೂ ಒಂದು ತಾಲೂಕಿನಲ್ಲಿ ರದ್ದು ಮಾಡಿದ್ದೆ ಆದರೆ ಸೊ ಎಲ್ಲ ತಾಲೂಕುಗಳಲ್ಲಿ ನೀವು ಲೆಕ್ಕ ಹಾಕಿದ್ರೆ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮದಲ್ಲಿ ಲೆಕ್ಕ ಹಾಕಿದ್ರೆ ಎಷ್ಟೊಂದು ರೇಷನ್ಸ್ ಕಾರ್ಡ್ಗಳು ಸಿಗ್ಬೋದು ವೀಕ್ಷಕರೇ. ಸೊ 12 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ. ಜೊತೆಗೆ ಈಗಾಗಲೇ ನಿಮಗೆ ಗೊತ್ತಿರುವಂತೆ 16,000ಕ್ಕಿಂತ ಹೆಚ್ಚಿನ ಮಹಿಳೆಯರು, 20,000ವರೆಗೂ ಕೂಡ ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಲಾಗ್ತಾ ಇದೆ. ಸೊ ಅದರೊಳಗೆ ಟ್ಯಾಕ್ಸ್ ಪೇರ್ ಅಂತ ಯಾಕೆ ಬರ್ತಾ ಇದೆ? ಬಡ ಜನರು ಕೂಡ ಇರ್ತಾರೆ, ಅದರೊಳಗೆ ರೇಷನ್ ಕಾರ್ಡ್ ಕೂಡ ಅವ್ರಿಗೆ ಅರ್ಹರಿರ್ತಾರೆ, ಆದ್ರೂ ಸಹಿತ ಆದಾಯ ತೆರಿಗೆ ಬರ್ತಾ ಇದೆ. ಯಾಕಪ್ಪ ಈ ರೀತಿ ಆಗ್ತಾ ಇದೆ ಅಂತ ನೀವು ಕೇಳ್ಬೋದು. ಸೊ ಇದಕ್ಕೆ ಸೊಲ್ಯೂಷನ್ ಏನಪ್ಪಾ ಅಂದ್ರೆ, ಸೊಲ್ಯೂಷನ್ಗಿಂತನೂ ಈ ಕಾರಣ ಏನು ಇದಕ್ಕೆ ಈ ತರ ಬರ್ತಾ ಇದೆ ಅಲ್ವಾ ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ, ಸೊ ಯಾಕೆ ಬರ್ತಾ ಇದೆ ಅಂತ ನೀವು ಕೇಳ್ಬೋದು. ಈಗಾಗಲೇ ನೀವು ಮನೆ ಕಟ್ಟೋದಕ್ಕಾಗಿ, ಬೇರೆ ಯಾವುದೋ ಒಂದು ನೀವು ಏನು ದನ ಕರಗಳನ್ನು ತೆಗೆದುಕೊಳ್ಳಿಕ್ಕೆ, ಸೊ ಯಾವುದೇ ಒಂದು ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ನೀವು ಸಾಲವನ್ನು ಮಾಡಿರ್ತೀರಾ, ನಿಮ್ಮ ವೈಯಕ್ತಿಕವಾಗಿ ಯಾವುದೋ ವಿಚಾರಕ್ಕಾಗಿ ಸಾಲ ಲೋನ್ ಮಾಡಿರ್ತೀರಾ. ಸೊ ಒಂದು ಲೋನ್ನಲ್ಲಿ ನೀವು ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರನ್ನು ಮಾಡ್ತಾ ಇರ್ತೀರಾ, ವಾಪಸ್ ಬಡ್ಡಿ ಕಟ್ಟಬೇಕಲ್ವಾ? ಸೊ ಬಡ್ಡಿ ಸಮೇತ ಟ್ಯಾಕ್ಸ್ ಕೂಡ ಒಂದು ಸ್ವಲ್ಪ ಕಟ್ ಆಗ್ತಾ ಇರುತ್ತೆ. ಸೊ ಒಂದು ಆದಾಯ ತೆರಿಗೆ ಕಟ್ಟುವವರು ಅಂತ ಏನು ನಿಮ್ದು ಬೀಳ್ತಾ ಇದೆಯಲ್ಲ, ಸೊ ಇದೇ ಕಾರಣಕ್ಕಾಗಿ ಒಂದು ಬೀಳ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ನಿಮಗೆ ಸೊಲ್ಯೂಷನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಹಿಂದಿನ ವಿಡಿಯೋಗಳನ್ನು ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದೇ ವಿಡಿಯೋದಲ್ಲಿ ಹೇಳಿದ್ರೆ, ಯಾಕಂದರೆ ಹಿಂದಿನ ವಿಡಿಯೋಗಳನ್ನು ನೋಡಿರುವಂತಹ ವೀಕ್ಷಕರಿಗೆ ಬೋರ್ ಕೂಡ ಬರ್ಬೋದು. ಸೊ ಅದಕ್ಕೋಸ್ಕರ ಹಿಂದಿನ ವಿಡಿಯೋಗಳನ್ನು ಯಾರು ನೋಡ್ತಾ ಇದ್ರೆ ಈಗಿನ ಹೊಸ ವಿಡಿಯೋ ವೀಕ್ಷಕರು, ಸೊ ಅವರು ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ಸೊ ಈಗ ನಿಮ್ಗೆಲ್ಲರಿಗೂ ಕೂಡ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ದೆ. ಆದರೆ ಇಲ್ಲಿ ನೋಡಿ, NPCI mapping ಮಾಡಲ್ದವರು ಕೂಡ ಬಹಳಷ್ಟು ಜನ ಸಿಗ್ತಾ ಇದ್ದಾರೆ, ಆಧಾರ್ ಸೀಡಿಂಗ್ ಮಾಡಲ್ದವರು ಕೂಡ ಸಿಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಬ್ಯಾಂಕ್ಗಳಿಗೆ ಟ್ರಾನ್ಸಾಕ್ಷನ್ನೇ ಮಾಡಿಲ್ಲ. ಇಲ್ಲಿ ಮುಖ್ಯವಾಗಿ ಹಳ್ಳಿ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ, 2 ವರ್ಷಗಳಿಂದ ಬ್ಯಾಂಕ್ಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ, ಒಂದು ಬ್ಯಾಂಕ್ ಅಕೌಂಟೇ ಬಂದು ಬೀಳ್ತಾ ಇದೆ. ಸೊ ಇದೇನು ಹಳಿ ವಿಷಯ ಏನೋ ಹೇಳ್ತಾ ಇದ್ರಲ್ಲ ಅಂತ ಅನ್ಕೋಬಹುದು. ಸದ್ಯದಲ್ಲಿ ಕೂಡ ಸಿಗ್ತಾ ಇದ್ದಾರೆ ಕಣ್ರಿ. ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಚಾಲ್ತಿಯಲ್ಲಿದೆ, ಓಕೆ, ನಿಮಗೂ ಕೂಡ ಅಮೌಂಟ್ ಬರ್ತಾ ಇರತ್ತೆ, ಬರ್ತಾ ಇಲ್ಲ ಅದು ಬೇರೆ ವಿಷಯ. ಸೊ ನಿಮ್ಮ ಕಾರಣ ಬೇರೆ ಆಗಿರುತ್ತೆ. ಆದರೆ ಇಲ್ಲಿ ಬಹಳಷ್ಟು ಜನರದ್ದು ಸಿಗ್ತಾ ಇರುವಂತಹ ಕಾರಣ ಹೇಳ್ತಾ ಇದ್ದೀನಿ, ಬ್ಯಾಂಕ್ ಅಕೌಂಟೇ ಚಾನಲ್ ಇಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ನೀವೇನು ಮಾಡಬೇಕು, ರೀ ಓಪನ್ ಅನ್ನ ಮಾಡಬೇಕಾಗತ್ತೆ. ಓಕೆ, ಯಾವ ರೇಷನ್ ಕಾರ್ಡ್ಗಳಿಗೆ ನೀವು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿದ್ರ, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿದ್ರ, ಒಂದು ಹೇಳ್ತೀನಿ ಕೇಳಿ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ಗೆ ರೇಷನ್ ಕಾರ್ಡ್ಗೆ ಒಂದೇ ಬ್ಯಾಂಕ್ ಅಕೌಂಟ್ ಲಿಂಕ್ ಇರಬೇಕು, ಒಂದೇ ನಂಬರ್ ಇರಬೇಕು. ಸೊ ಆಗ ಮಾತ್ರ ಗೃಹಲಕ್ಷ್ಮಿ ನಿಮಗೆ ಬರುತ್ತೆ. ಆದರೂ ಸಹಿತ ನೀವೇನಾದರೂ ಬ್ಯಾಂಕ್ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಮಾಡಿಲ್ಲಪ್ಪ ಅಂದರೆ, ಹಣ ಹಾಕೋದು ತೆಗೆಯೋದು ಮಾಡಿಲ್ಲಪ್ಪ ಅಂದರೆ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಒಂದು ರೇಷನ್ ಕಾರ್ಡ್ ಏನಲ್ಲ, ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣ ಬರಲಿಕ್ಕೆ ಅಲ್ಲಿ ಬರೋದೇ ಇಲ್ಲ. ಹಣ ಬರ್ತಿದೆ ಅಂತ ಅಲ್ಲ, ಸೊ ಅಮೌಂಟೇ ಬರೋಲ್ಲ. ಅದಕ್ಕೋಸ್ಕರ ಬ್ಯಾಂಕ್ ಅಕೌಂಟನ್ನು ನೀವು ಒಂದು ಸಲ ಒಂದು ನೀವು ಹೋಗ್ಬಿಟ್ಟು ಟ್ರಾನ್ಸಾಕ್ಷನ್ ಮಾಡಬೇಕಾಗತ್ತೆ, ರೀ ಓಪನ್ ಮಾಡಬೇಕಾಗತ್ತೆ. ಸೊ ಆಗ ಮಾತ್ರ ನಿಮಗೆ ಈ ಒಂದು ಹಣ ಬರಲಿಕ್ಕೆ ಸಾಧ್ಯ. ಓಕೆನಾ? ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಈಗ ಬಹಳಷ್ಟು ಒಂದು ಸರ್ಕಾರದಿಂದ ಬಹಳಷ್ಟು ಜನರದು ಈ ರೀತಿ ಆಗಿದೆ ಅಂತ ಒಂದು ಹೇಳಿಕೆ ಕೂಡ ಬರ್ತಾ ಇತ್ತು. ಸೊ ನಾನು ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಈಗ PM Kisan ಯೋಜನೆ ಸಮ್ಮಾನ ನಿಧಿ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ ರೈತರು. ಯಾಕಂದ್ರೆ ಈಗ ಅವರಿಗೆ ಆಧಾರ್ ಇರೋದು ಮುಖ್ಯವಾಗಿ, ಯಾಕಂದ್ರೆ 4 ತಿಂಗಳಿಗೊಮ್ಮೆ ಸ್ಪಷ್ಟವಾಗಿ ಹಾಕೇ ಹಾಕ್ತಾರೆ ಅನ್ನುವಂಥದ್ದು ಯೋಜನೆ ಏನಪ್ಪಾ ಅಂದ್ರೆ PM Kisan ಯೋಜನೆ ಆಗಿರುತ್ತೆ. ಸೊ ಈಗ 4 ತಿಂಗಳಿಗೊಮ್ಮೆ 2000 ರೂಪಾಯಿ ವರ್ಷಕ್ಕೆ ಆ ಒಂದು 6000 ರೂಪಾಯಿ ಈ ರೀತಿ ಅಮೌಂಟ್ ಹಾಕ್ತಾ ಇದ್ದಾರೆ. ಸೊ ನೋಡೋಣ, ಈಗ 17ನೇ ಕಂತಿನ ಹಣ ಕೂಡ ಬಂದಿರುವಂಥದ್ದು. ಈಗ ನೋಡ್ಬೋದು, ಆಗಸ್ಟ್ ಕೂಡ ಮುಕ್ತಾಯವಾಗಿದೆ, ಸೆಪ್ಟೆಂಬರ್ ಕೂಡ ಬಂದಿದೆ. ಇನ್ನೂ ಕೂಡ ಅಮೌಂಟ್ ಯಾವಾಗ ಹಾಕ್ತಾರೆ ಅಂತ ಕೇಳ್ಬೋದು. ಈ ಒಂದು ಸೆಪ್ಟೆಂಬರ್ನ ಎಂಡ್ ಅಥವಾ ನೆಕ್ಸ್ಟ್ ತಿಂಗಳ ಒಂದು ಸ್ಟಾರ್ಟಿಂಗ್ಗೆ ಅಮೌಂಟ್ ಹಾಕ್ಬೋದು ವೀಕ್ಷಕರೇ. ಅಕ್ಟೋಬರ್ನ ಸ್ಟಾರ್ಟಿಂಗ್ಗೆ ಅಮೌಂಟ್ ಹಾಕ್ಬೋದು ಅಥವಾ ಸೆಪ್ಟೆಂಬರ್ ಎಂಡ್ವರೆಗೂ ಕೂಡ ಅಮೌಂಟ್ ಹಾಕುವಂತಹ ಚಾನ್ಸಸ್ ಇರುತ್ತೆ. ಸೊ ನೋಡೋಣ. ಸೊ ಇಷ್ಟೊಂದು ಹೇಳಿಕೆ ಬಂದಿದೆ, ಆದರೆ ಡೇಟ್ ಅನೌನ್ಸ್ ಮಾಡಿಲ್ಲ. ಸೊ ನಿಮ್ಗೆ ಈಗಲೇ ಹೇಳ್ತಾ ಇದ್ದೀನಿ, ಡೇಟ್ ಕೊಟ್ಟಿಲ್ಲ, ಇದೇ ದಿನಾಂಕದಂದು ನಾವು ಹಾಕ್ತಾ ಇದ್ದೀವಿ ಅಂತ. ಸೊ ಇಲ್ಲಿ ಸಮೀಪ ಬಂದಂಗೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಸೊ ಒಂದು 15 ದಿನ ಇರಬೇಕು ನೋಡಿ. ಸೊ ಆಗ ಮಾತ್ರ ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ. ಸೊ ಅದುವರೆಗೂ ಕೂಡ ಡೇಟನ್ನು ಫಿಕ್ಸ್ ಮಾಡಲ್ಲ. ಇದೇ ಒಂದು ಸೆಪ್ಟೆಂಬರ್ನಲ್ಲಿ ಅಥವಾ ಅಕ್ಟೋಬರ್ನಲ್ಲಿ ಈ ಒಂದು PM Kisan ಯೋಜನೆ ಬರಲಿದೆ ವೀಕ್ಷಕರೇ. ಸೊ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಸೊ ಅದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಸೊ ಕ್ಲಿಯರಿಟಿ ನಿಮಗೆ ಸಿಕ್ಕಿದೆ ಅಂತ ಅನ್ಕೋತೇನೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಅರ್ಥ ಆಗಿದ್ರೆ, ಈಗ ಈ ಒಂದು ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಈ ಒಂದು ನಾಳೆ ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನುವಂಥದ್ದನ್ನ ನೋಡೋಣ. ಸೊ ಈ ಒಂದು ಜಿಲ್ಲೆಗಳಿಗೆ ಬರ್ತಾ ಇದೆ ನೋಡಿ. ಸೊ ಯಾವ್ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನ ನೋಡಿ. ಇಲ್ಲಿ ನೋಡಿ, ಯಾದಗಿರಿ, ಉತ್ತರ ಕನ್ನಡ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ, ಮಂಡ್ಯ, ಬೀದರು, ವಿಜಯಪುರ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ. ಬೆಂಗಳೂರು ನಗರ ಬಂದ ಈಗ ಹೆಸರು ಬಂದ ಮೇಲೆ ಒಂದು ನೆನಪಾಯ್ತು ನೋಡಿ ನನಗೆ. ಬಹಳಷ್ಟು ಫಲಾನುಭವಿಗಳು ಸಿಗ್ತಾ ಇದ್ದಾರೆ ಅಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ BPL ration card ಮಾಡಿಸಿದವರು. ಅದರ ಜೊತೆಯಾಗಿ ಈಗ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡುವವರು ಅಂತೂ ಈಗ 16,000ಕ್ಕಿಂತ 20,000 ಮಹಿಳೆಯರನ್ನ ತೆಗೆದಾಕ್ತಾ ಇದ್ದಾರೆ ನೋಡಿ. ಸೊ ಅಲ್ಲಿ ಹೆಚ್ಚಿನ ಮಹಿಳೆಯರು ಎಲ್ಲಿಂದ ಸಿಗ್ತಾ ಇದ್ದಾರೆ? ಈ ಒಂದು ಬೆಂಗಳೂರು ಗ್ರಾಮಾಂತರದಲ್ಲಿ, ಬೆಂಗಳೂರು ನಗರದಲ್ಲಿ ಸಿಗ್ತಾ ಇದ್ದಾರಂತೆ. ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರೇ, ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಅಲ್ಲಿ ಎಲ್ಲರೂ ಕೂಡ ಶ್ರೀಮಂತರಿರುವಂಥದ್ದು. ಸೊ ಆದರೂ ಸಹಿತ ಹೆಚ್ಚಾಗಿ BPL ration ಕಾರ್ಡ್ಗಳು ಅಲ್ಲೇ ಸಿಗ್ತಾ ಇದೆ. ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡುವವರು ಕೂಡ ಅಲ್ಲೇ ಸಿಗ್ತಾ ಇದೆ. ಈ ರೀತಿಯಾಗಿ ಆಗಿರುವಂತಹ ಕಾರಣಕ್ಕಾಗಿ, ಡೌಟ್ಸ್ ಬಂದ ಕಾರಣಕ್ಕಾಗಿ ಆಹಾರ ಇಲಾಖೆ ಹೆಚ್ಚಾಗಿ ಅಲ್ಲೇ ವೆರಿಫಿಕೇಶನ್ ಮಾಡ್ತಾ ಇದೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ವೆರಿಫಿಕೇಶನ್ ಮಾಡಿರುವಂತಹ ಕಾರಣಕ್ಕಾಗಿ ಸೊ ಇಲ್ಲಿ ಎಲ್ಲರೂ ಕೂಡ ಡಾಕ್ಯುಮೆಂಟ್ಸ್ಗಳು ಫೇಕ್ ಡಾಕ್ಯುಮೆಂಟ್ಸ್ ಇದಾವಂತೆ. ಸೊ ಅವರೆಲ್ಲರನ್ನೂ ಕೂಡ ಕಂಡು ಹಿಡ್ಕೊಂಡು ಸೊ ಅವರೆಲ್ಲರನ್ನೂ ಕೂಡ ವೀಕ್ಷಕರೇ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಯಾವುದೇ ರೀತಿಯಾದಂತಹ BPL ಹಾಗೂ APLಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಯೋಜನೆಗಳು ಸಿಗ್ತಾ ಇರಲ್ಲ. ಅದರ ಜೊತೆಗಾಗಿ ಮುಖ್ಯವಾಗಿ ಗೃಹಲಕ್ಷ್ಮಿನೂ ಸಿಗಲ್ಲ, ಅನ್ನಭಾಗ್ಯನೂ ಸಿಗಲ್ಲ, ಅಕ್ಕಿನೂ ಸಿಗಲ್ಲ, ಏನೂ ಸಿಗಲ್ಲ ವೀಕ್ಷಕರೇ. ಸೊ ಯಾರ್ಯಾರು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸಿದ್ರ, ಸೊ ನೀವು ತಲೆನೇ ಕೆಡ್ಸ್ಕೋಬೇಡಿ, ನಿಮ್ಗೆ ಅಮೌಂಟ್ ಬರಲ್ಲ. ಸೊ ಯಾರು ಒರಿಜಿನಲ್ ಫಲಾನುಭವಿಗಳಿದ್ರ, ಸೊ ನೀವು ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗ್ಬೇಡಿ, ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರಿಟಿ ಇದ್ದರೆ ಅಮೌಂಟ್ ಬರುತ್ತೆ. ಆದರೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ, ಅಮೌಂಟ್ 100% ಬರುತ್ತೆ. ಈಗ 12ನೇ ಕಂತಿನ ಹಣ ಆಲ್ಮೋಸ್ಟು 5ರಿಂದ 10%, 15% ಫಲಾನುಭವಿಗಳಿಗೆ ಈಗಾಗಲೇ ಬರ್ತಾ ಇರುವಂಥದ್ದು. ಅತಿ ಸ್ಲೋ ಆಗಿ ಮತ್ತೆ ಅಮೌಂಟನ್ನು ಹಾಕ್ತಾ ಇರುವಂಥದ್ದು. ಸ್ಪೀಡಾಗಿ ಮೊದಲಿನಾಗೆ ಹಾಕ್ತಾ ಇಲ್ಲ, ಆದರೆ ಅತಿ ಸ್ಲೋ ಆಗಿನೇ ಹಾಕ್ತಾ ಇರುವಂಥದ್ದು. ಸೊ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ ವೀಕ್ಷಕರೇ. ಸೊ ಎಲ್ಲರಿಗೂ ಕೂಡ ಅಮೌಂಟನ್ನು ಹಾಕುವಂತಹ ಕೆಲಸವನ್ನು ಇಲ್ಲಿ ಸಚಿವೆ Laxmi hebbalkar ಮೇಡಮ್ ಅವರು ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇದನ್ನು ನಾನು ಹೇಳ್ತಾ ಇಲ್ಲ, ಅವರೇ ಹೇಳಿರುವಂಥದ್ದು. ಸೊ ಅವ್ರು ಏನು ಹೇಳ್ತಾರೆ ಸ್ಪಷ್ಟನೆಯನ್ನು ನಾನು ನಿಮಗೆ ಮುಂದೆ ತಂದು ಇಡುವಂತಹ ಒಂದು ಏನಿದೆ ಅಲ್ಲ ಕೆಲಸ, ಅದು ನನ್ನದಾಗಿರುತ್ತೆ. ಸೊ ಅದನ್ನು ನಾನು ಮಾಡಿದ್ದೀನಿ. ಸೊ ಅಮೌಂಟ್ ಹಾಕ್ತಾರೋ ಇಲ್ವೋ ಅದು ಈಗಾಗಲೇ ಅವ್ರು ಹೇಳಿದ್ದಾರೆ, ಅಮೌಂಟ್ ಹಾಕ್ತೇವೆ ಅಂತಾನೆ ಹೇಳಿದ್ದಾರೆ. ಸೊ ಎರಡೂ ಕಂತುಗಳು ಒಮ್ಮೆಲೆ ಬರ್ತವೆ, ಈಗಾಗಲೇ CM ಅವ್ರ ಹತ್ರ ಮಾತನಾಡಿದ್ದೀನಿ ಅಂತ ಒಂದು ಸ್ಪಷ್ಟನೆಯನ್ನು ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟಿದ್ದಾರೆ. ಸೊ ಅದನ್ನು ಈಗಾಗಲೇ ನಿಮಗೆ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸಿದ್ದೀನಿ. ಸೊ ಅವ್ರು ಯಾವ ರೀತಿಯಾಗಿ ಹೇಳಿದ್ದಾರೆ ಅನ್ನುವಂಥದ್ದನ್ನು, ಸೊ ಅವರೇ ಏನು ನ್ಯೂಸ್ನಲ್ಲಿ ಹೇಳಿದಾರಲ್ಲ ಆ ಒಂದು ನ್ಯೂಸ್ ವಿಡಿಯೋನನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಇದಕ್ಕೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಅರ್ಥ ಆಗಿದ್ರೆ ಎಲ್ಲರಿಗೂ ಕೂಡ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.